ಹಜರತ್ ಉಮರ್ ಬಿನ್ ಖತ್ತಾಬ್ ರಜಿಯಲ್ಲಾಹು ತಆಲಾ ಅನ್ಹು ಹೇಳುತ್ತಾರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಕರ್ಮಗಳು ಸಂಕಲ್ಪವನ್ನು ಅವಲಂಬಿಸಿವೆ. ಒಬ್ಬ ಮಾನವನಿಗೆ ಅವನು ಸಂಕಲ್ಪಿಸಿದ್ದು ಮಾತ್ರ ಸಿಗುತ್ತದೆ. ಯಾರು ಅಲ್ಲಾಹನಿಗಾಗಿ ಮತ್ತು ರಸೂಲರಿಗಾಗಿ ಹಿಜ್ರತ್ ಮಾಡುತ್ತಾನೋ ಅವನ ಹಿಜ್ರತ್ ಮಾತ್ರ ನೈಜ ಹಿಜ್ರತ್ ಆಗಿರುತ್ತದೆ. ಯಾರು ತನ್ನ ಹಿಜ್ರತನ್ನು ಈ ಲೌಕಿಕ ಸಂಪತ್ತನ್ನು ಗಳಿಸುವ ಉದ್ದೇಶದಿಂದ ಅಥವಾ ಯಾವುದೋ ಒಬ್ಬ ಸ್ತ್ರೀಯನ್ನು ವಿವಾಹ ಮಾಡುವ ಉದ್ದೇಶದಿಂದ ಹಿಜ್ರತ್ ಮಾಡಿದರೆ ಅವನ ಆ ಹಿಜ್ರತ್ ಆ ಲೌಕಿಕ ಸಂಪತ್ತು ಗಳಿಸಲಿಕ್ಕಾಗಿ ಅಥವಾ ಆ ಒಬ್ಬ ಮಹಿಳೆಯ ವಿವಾಹಕ್ಕಾಗಿ ಹಿಜ್ರತ್ ಮಾಡಿದ್ದಾನೆಂದು ಪರಿಗಣಿಸಲಾಗುವುದು ಎಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ. ಆತ್ಮೀಯ ವೀಕ್ಷಕರೇ, ಈ ಒಂದು ಪ್ರವಾದಿ ವಚನ ಮಾನವನ ಬದುಕಿನಲ್ಲಿ ಸಂಸ್ಕರಣೆಯ ಬಾಬ್ತಿಗೆ ಇರುವಂತಹ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಮಹಾನ್ ವಚನ ಇದು. ಪ್ರವಾದಿಯ ವಚನದ ಇಂಗಿತವೇನೆಂದರೆ, ಈ ಭೂಲೋಕದಲ್ಲಿ ಮನುಷ್ಯನು ಏನನ್ನು ಮಾಡುತ್ತಾನೆ ಅವನ ಕರ್ಮಗಳು ಅವನ ಸಂಕಲ್ಪದೊಂದಿಗೆ ಅವಲಂಬಿಸಿವೆ. ಹಾಗಾಗಿ ಮನುಷ್ಯ ಯಾವುದನ್ನು ನಂಬಿಕೊಂಡು ಅವನು ಸಂಕಲ್ಪದೊಂದಿಗೆ ಕೆಲಸ ಮಾಡಿದ್ದಾನೋ ಅದೇ ಸಂಕಲ್ಪದ ಪ್ರಕಾರ ಅವನಿಗೆ ಪ್ರತಿಫಲ ಸಿಗುತ್ತದೆ. ಈ ಭೂಲೋಕದಲ್ಲಿ ಒಬ್ಬ ಮನುಷ್ಯ ಯಾವುದೇ ಸತ್ಕರ್ಮ ಮಾಡಿದರು, ಯಾವುದೇ ಕಾರ್ಯ ಮಾಡಿದರು, ಆ ಕಾರ್ಯವನ್ನು ಸಂಕಲ್ಪ ಶುದ್ಧಿಯೊಂದಿಗೆ ಪ್ರಾರಂಭ ಮಾಡಬೇಕು. ಆ ಕಾರ್ಯದ ಆ ಒಂದು ಸತ್ಕರ್ಮದ ಪ್ರೇರಣೆಯ ಶಕ್ತಿ ಏನಿರುತ್ತಲ್ಲ, ಅದು ಅಲ್ಲಾಹನ ಸಂಪ್ರೀತಿಗಾಗಿ ಮಾತ್ರ ಇರಬೇಕು. ಅದನ್ನು ಹೊರತುಪಡಿಸಿ ಬೇರೆ ಏನಾದರೂ ಉದ್ದೇಶವಿದ್ದರೆ ಅದು ಸ್ವೀಕಾರಾರ್ಹ ಅಲ್ಲ. ಆ ಅಲ್ಲಾಹನ ಹತ್ತಿರ ಅದಕ್ಕೆ ಯಾವುದೇ ಒಂದು ಬೆಲೆ ಇರುವುದಿಲ್ಲ. ಅದಕ್ಕಾಗಿ ಇಂತಹ ಒಂದು ಬೇರೆ ಉದ್ದೇಶದಿಂದ ಮಾಡಿರುವಂತಹ ಕರ್ಮಗಳ ಬಗ್ಗೆ ಅಲ್ಲಾಹನ ಪರಲೋಕದಂದು ಇರುವ ನ್ಯಾಯಾಲಯದಲ್ಲಿ ಯಾವುದೇ ಬೆಲೆ ಇರಲಾರದು. ಅದು ಒಂದು ಖೋಟ ನಾಣ್ಯವೆಂದು ಪರಿಗಣಿಸಲಾಗುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಇಂತಹ ಒಂದು ಸಮಸ್ಯೆಯನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಂಕಲ್ಪ ಶುದ್ಧಿಯನ್ನು ಹಿಜ್ರತ್ನ ಒಂದು ಉದಾಹರಣೆ ಕೊಟ್ಟು ಸ್ಪಷ್ಟಪಡಿಸಿದ್ದಾರೆ. ಹಿಜ್ರತ್ ಅಂದರೆ ಈ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಆಚರಣೆ ಮಾಡುವಂತಹ ಕರ್ಮಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಉತ್ತಮವಾದಂತಹ ಒಂದು ಕಾರ್ಯ, ಮಹಾನ್ ಕಾರ್ಯ ಅದು. ಏನೆಂದರೆ ಧರ್ಮಕ್ಕಾಗಿ, ಅಲ್ಲಾಹನಿಗಾಗಿ, ಪ್ರವಾದಿಗಳಿಗಾಗಿ ಒಬ್ಬ ಮನುಷ್ಯ ತನ್ನ ಕುಟುಂಬ, ತನ್ನ ಆಸ್ತಿ, ತನ್ನ ಎಲ್ಲವನ್ನೂ ತ್ಯಜಿಸಿ ಅಲ್ಲಾಹನಿಗಾಗಿ ದುಡಿಯುವಂತಹ ವ್ಯಕ್ತಿಯನ್ನು ಮಹಾಜಿರ್ ಎಂದು ಹೇಳಲಾಗುತ್ತದೆ. ಕೆಡುಕಿನಿಂದ ಸತ್ಕರ್ಮಗಳಿಗೆ ಬರುವಂತಹ ವ್ಯಕ್ತಿ, ದುರ್ಮಾರ್ಗವನ್ನು ಬಿಟ್ಟು ಸನ್ಮಾರ್ಗವನ್ನು ಸ್ವೀಕರಿಸುವಂತಹ ಒಂದು ವ್ಯಕ್ತಿ, ಅದೇ ರೀತಿಯಾಗಿ ಕತ್ತಲೆಯಿಂದ ಬೆಳಕಿನೆಡೆಗೆ ಬರುವಂತಹ ಒಬ್ಬ ವ್ಯಕ್ತಿ. ಹೀಗಾಗಿ ಧರ್ಮವನ್ನು ಅಂದರೆ ಅಧರ್ಮವನ್ನು ಬಿಟ್ಟು ಧರ್ಮವನ್ನು ಅಂಗೀಕರಿಸುವಂತಹ ವ್ಯಕ್ತಿಯನ್ನು ಮುಹಾಜಿರ್, ಈ ಒಂದು ಕಾರ್ಯವನ್ನು ಹಿಜ್ರತ್ ಎಂದು ಹೇಳಲಾಗುತ್ತದೆ. ಆತ್ಮೀಯರೇ, ಇಂಥ ಒಂದು ಮಹಾನ್ ಕಾರ್ಯದಲ್ಲೂ ಸಹ ಅಕಸ್ಮಾತಾಗಿ ಸಂಕಲ್ಪ ಶುದ್ಧಿ ಇಲ್ಲದೆ ಇದ್ದರೆ ಆ ಮಹಾನ್ ಕಾರ್ಯವೂ ಸಹ ಅದು ಪ್ರತಿಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ, ಅದಕ್ಕೆ ಯಾವುದೇ ಮನ್ನಣೆ ಇಲ್ಲ, ಭೂಲೋಕದಲ್ಲಿ ಪರಲೋಕದಲ್ಲಿ ಅದಕ್ಕೆ ಯಾವುದೇ ಬೆಲೆ ಸಿಗುವುದಿಲ್ಲ ಎನ್ನುವಂಥದ್ದು ಇಲ್ಲಿ ನಮಗೆ ಅರ್ಥ ಆಗುತ್ತದೆ. ಇನ್ನೂ ಇದನ್ನು ವಿವರಣೆಯಾಗಿ ನಾವು ಅರ್ಥ ಮಾಡಬೇಕಾದರೆ ಪ್ರವಾದಿಯ ಇನ್ನೊಂದು ವಚನದಲ್ಲಿದೆ, ಅದು ದೀರ್ಘವಾದಂಥ ಒಂದು ವಚನ ಇದೆ, ಅರಬ್ಬಿ ಭಾಷೆಯಲ್ಲಿ ಹೇಳಲಿಕ್ಕೆ ಈಗ ಸದ್ಯಕ್ಕೆ ಸಾಧ್ಯವಿಲ್ಲ. ಬದಲಾಗಿ ನಾನು ಅದರ ಒಂದು ವಿಶ್ಲೇಷಣೆಯನ್ನು ತಮ್ಮ ಮುಂದೆ ತರುತ್ತೇನೆ. ಪರಲೋಕದ ದಿನ ಅಲ್ಲಾಹನ ನ್ಯಾಯಾಲಯದಲ್ಲಿ ಮೂರು ವ್ಯಕ್ತಿಗಳನ್ನು ತರಲಾಗುವುದು. ಒಬ್ಬ ವ್ಯಕ್ತಿ, ಮೊಟ್ಟ ಮೊದಲನೇದಾಗಿ ತರಲಾಗುವಂಥ ಒಬ್ಬ ವ್ಯಕ್ತಿ, ಅವನು ಈ ಲೋಕದಲ್ಲಿ ಅಲ್ಲಾಹನಿಗಾಗಿ, ಅಲ್ಲಾಹನ ಧರ್ಮಕ್ಕಾಗಿ, ಅಲ್ಲಾಹನ ಸಂಪ್ರೀತಿಗಾಗಿ ತನ್ನ ಪ್ರಾಣವನ್ನೇ ಅರ್ಪಣೆ ಮಾಡಿರುವಂಥ ವ್ಯಕ್ತಿ, ಹುತಾತ್ಮ ಶಹೀದ್ ಎನ್ನುವಂಥ ವ್ಯಕ್ತಿಯನ್ನು ತರಲಾಗುವುದು. ಅಲ್ಲಾಹನು ಅವನ ಮುಂದೆ ಹೇಳುತ್ತಾನೆ, ಓ ಮನುಷ್ಯನೇ, ನಿನ್ನನ್ನು ನಾನು ವಿವಿಧ ರೀತಿಯಲ್ಲಿ ಕೊಡುಗೆಗಳನ್ನು ಕೊಟ್ಟಿರುತ್ತೇನೆ, ಅನುಗ್ರಹಗಳನ್ನು ಕೊಟ್ಟಿದ್ದೇನೆ. ಅಲ್ಲಾಹನು ತನ್ನ ಅನುಗ್ರಹಗಳನ್ನು ಮತ್ತು ಕೊಡುಗೆಗಳನ್ನು ವಿವರಿಸುವನು. ಅವನು ಆ ಎಲ್ಲ ವಿವರಣೆಯನ್ನು ಒಪ್ಪುತ್ತಾನೆ. ಆಗ ಅಲ್ಲಾಹನು ಆ ಮನುಷ್ಯನನ್ನು ಕೇಳುತ್ತಾನೆ, ಓ ಮನುಷ್ಯ, ನೀನು ಇಷ್ಟೆಲ್ಲ ನನ್ನ ಕೊಡುಗೆಗಳನ್ನು ಅನುಭವಿಸಿದ ನಂತರ ನನಗಾಗಿ ನೀನು ಏನು ಮಾಡಿದ್ದೀಯಾ ಅಂತೇಳಿ. ಆಗ ಅವನು ಹೇಳುತ್ತಾನೆ, ಓ ಅಲ್ಲಾಹನೇ, ಓ ಪ್ರಭುವೇ, ನಾನು ನಿನ್ನ ಸಂಪ್ರೀತಿಗಾಗಿ ನಿನಗಾಗಿ ಧರ್ಮ ಯುದ್ಧವನ್ನು ಮಾಡಿದೆ. ಧರ್ಮದ ವಿರೋಧಿಗಳಿಂದ ನಾನು ಯುದ್ಧವನ್ನು ಮಾಡಿದ್ದೇನೆ, ವೈರಿಗಳಿಂದ ನಾನು ಯುದ್ಧವನ್ನು ಮಾಡಿದ್ದೇನೆ ಮತ್ತು ಈ ಯುದ್ಧದಲ್ಲಿ ನನ್ನ ಪ್ರಾಣವನ್ನೇ ನಿನಗಾಗಿ ನಾನು ಅರ್ಪಣೆ ಮಾಡಿದ್ದೇನೆ. ಇಂಥ ಮಹಾನ್ ಕಾರ್ಯ ನಾನು ಮಾಡಿ ಬಂದಿದ್ದೇನೆ ಅಂತೇಳಿ ಅವನು ಹೇಳುತ್ತಾನೆ. ಆಗ ಅಲ್ಲಾಹನು ಅವನ ಈ ಮಾತಿಗೆ ಅಲ್ಲಗಳೆಯುವನು. ಮತ್ತು ಆವಾಗ ಅಲ್ಲಾಹನು ಹೇಳುತ್ತಾನೆ, ಓ ಮನುಷ್ಯ, ನೀನು ಭೂಲೋಕದಲ್ಲಿ ಜನ ನಿನ್ನನ್ನು ಪರಾಕ್ರಮಿ ಎಂದು ಪರಿಗಣಿಸಲಿ, ನಿನ್ನನ್ನು ಹುತಾತ್ಮ ಎಂದು ಹೇಳಲಿ, ನಿನ್ನನ್ನು ಒಬ್ಬ ಮಹಾನ್ ಶಹೀದ್ ಅಂತ ಜನ ನಿನ್ನನ್ನು ಸ್ಮರಿಸಲಿ ಅನ್ನುವಂಥ ಉದ್ದೇಶದಿಂದ ನೀನು ನಿನ್ನ ಪ್ರಾಣವನ್ನು ಕೊಟ್ಟಿದ್ದೀಯಾ, ಅದರ ಹೊರತು ನನಗಾಗಿ ನೀನು ಪ್ರಾಣವನ್ನು ಕೊಟ್ಟಿಲ್ಲ ಅಂತೇಳಿ ಅಲ್ಲಾಹನು ಹೇಳಿ ಅವನಿಗೆ ಅವನ ಮೂತಿಯನ್ನು ಹಿಡಿದು ನರಕದಲ್ಲಿ ಹಾಕಿರಿ ಅನ್ನುವಂಥ ಆಜ್ಞೆಯನ್ನು ಅಲ್ಲಾಹನು ತನ್ನ ದೇವಚರರನ್ನು ಹೇಳುತ್ತಾನೆ. ಆಗ ಅವನನ್ನು ನರಕದಲ್ಲಿ ಹಾಕಲಾಗುವುದು. ತರುವಾಯ ಎರಡನೆಯ ವ್ಯಕ್ತಿಯನ್ನು ತರಲಾಗುವುದು. ಆ ವ್ಯಕ್ತಿ ಈ ಭೂಲೋಕದಲ್ಲಿ ಧಾರ್ಮಿಕ ವಿದ್ವಾಂಸ, ಧರ್ಮಗುರು ಆಗಿರುತ್ತಾನೆ, ಅತ್ಯಂತ ಜ್ಞಾನಿಯಾಗಿರುತ್ತಾನೆ, ಮಹಾನ್ ಜ್ಞಾನಿಯಾಗಿರುತ್ತಾನೆ. ಮತ್ತು ಅವನು ಪವಿತ್ರ ಕುರಾನ್ ಪಠಿಸಿ ಅಭ್ಯಸಿಸಿ ತಾನು ಕಲಿತು ಬೇರೆಯವರನ್ನು ಕಲಿಸುವಂತಹ ವ್ಯಕ್ತಿಯಾಗಿರುತ್ತಾನೆ. ಅಂತಹ ಒಬ್ಬ ಧಾರ್ಮಿಕ ಮೌಲ್ವಿ, ಧಾರ್ಮಿಕ ಧರ್ಮಗುರು ಅವನನ್ನು ಕರೆತರಲಾಗುವುದು.
ಅವನ ಮುಂದೆಯೂ ಸಹ ಹಾಗೆ ಅಲ್ಲಾಹನು ಹೇಳುತ್ತಾನೆ, ತನ್ನ ಕೊಡುಗೆಗಳನ್ನು, ತನ್ನ ಅನುಗ್ರಹಗಳನ್ನು ವಿವರಣೆ ನೀಡುತ್ತಾನೆ. ಆಗ ಆ ವಿದ್ವಾಂಸನು ಸಹ ಎಲ್ಲ ಕೊಡುಗೆಗಳ ಬಗ್ಗೆ ಏನೆಲ್ಲ ವಿವರಣೆ ಬಂದಿತ್ತು ಅದನ್ನೆಲ್ಲ ಒಪ್ಪಿಕೊಳ್ಳುತ್ತಾನೆ. ಅವನಿಗೂ ಸಹ ಅಲ್ಲಾಹನು ಹೇಳುತ್ತಾನೆ, ಆಯಿತು, ನೀನು ನಾನು ಕೊಟ್ಟಿರುವಂಥ ಎಲ್ಲ ಕೊಡುಗೆಗಳನ್ನು ಅನುಭವಿಸಿ ನೀನು ನನಗಾಗಿ ಏನನ್ನು ಮಾಡಿದ್ದಿ ಅಂತೇಳಿ ಕೇಳುತ್ತಾನೆ. ಆಗ ಅವನು ಹೇಳುವನು, ಓ ಅಲ್ಲಾಹನೇ, ನಾನು ನಿನ್ನ ಸಂಪ್ರೀತಿಗಾಗಿ ನಿನ್ನ ಧರ್ಮವನ್ನು ಸ್ವೀಕರಿಸಿ ನಿನ್ನ ಧರ್ಮದ ಆಚಾರ ವಿಚಾರಗಳನ್ನು ಕಲಿತುಕೊಂಡು ಇತರರಿಗೂ ಅದರ ಒಂದು ಪ್ರಚಾರವನ್ನು ನೀಡಿ ಇತರರಿಗೂ ನಾನು ಆ ಧರ್ಮದ ಜ್ಞಾನವನ್ನು ಹಂಚುತ್ತಾ ಪವಿತ್ರ ಕುರ್ಆನನ್ನು ಅಭ್ಯಸಿಸಿ ಬೇರೆಯವರನ್ನು ಕಲಿಸಿಕೊಟ್ಟಿದ್ದೇನೆ ಅಂತೇಳಿ ಹೇಳುತ್ತಾನೆ. ಆಗ ಅಲ್ಲಾಹನು ಅವನಿಗೆ ಹೇಳುವನು, ನೀನು ಇದೆಲ್ಲ ಏನು ಹೇಳಿದೆಯಲ್ಲ, ಇದೆಲ್ಲ ಸುಳ್ಳು ನೀನು ಹೇಳ್ತಾ ಇದೀಯ, ನೀನು ಹೇಳಿರುವುದು ಸುಳ್ಳು. ನಿನ್ನನ್ನು ಜನ ಭೂಲೋಕದಲ್ಲಿ ನಿನ್ನನ್ನು ಅತ್ಯಂತ ಮಹಾನ್ ವಿದ್ವಾಂಸ, ನೀನು ಒಬ್ಬ ಮಹಾನ್ ಮೌಲ್ವಿ, ನೀನು ಒಬ್ಬ ಮಹಾ ಧರ್ಮಗುರು ಎಂದು ಭಾವಿಸಲಿ, ಜನರು ಹೇಳಲಿ ಅನ್ನುವಂಥ ನಿನಗೆ ಉದ್ದೇಶವಿತ್ತು. ಜನ ನಿನ್ನನ್ನು ಹೊಗಳಿದ್ದಾರೆ, ಹಾಗಾಗಿ ಭೂಲೋಕದಲ್ಲಿ ನಿನ್ನ ಕರ್ಮಗಳ ಪ್ರತಿಫಲ ನಿನಗೆ ಸಿಕ್ಕಿರುತ್ತದೆ. ಇಲ್ಲಿ ನಿನಗೆ ಯಾವುದೇ ಕರ್ಮ ಸಿಗಲಿಕ್ಕೆ, ಯಾವುದೇ ಪ್ರತಿಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ದೇವಚರರಿಗೆ ಆಜ್ಞೆ ಮಾಡುವನು. ಅವನ ಆ ವಿದ್ವಾಂಸನ ಮೂಗನ್ನು ಹಿಡಿದುಕೊಂಡು ಎಳೆದುಕೊಂಡು ಹೋಗಿ ನರಕದಲ್ಲಿ ಹಾಕಿ ಅಂತೇಳಿ. ಆಗ ಅವನನ್ನು ಸಹ ನರಕದಲ್ಲಿ ಹಾಕಲಾಗುವುದು. ಅದೇ ರೀತಿಯಾಗಿ ತರುವಾಯ ಇದರ ನಂತರ ಮೂರನೆಯ ವ್ಯಕ್ತಿ ತರಲಾಗುವುದು. ಆ ಮೂರನೇ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಈ ಭೂಲೋಕದಲ್ಲಿರುವಂಥ ಅತ್ಯಂತ ಅಗರ್ಭ ಶ್ರೀಮಂತ. ಅವನಿಗೆ ದೇವನು ಬಹಳಷ್ಟು ಸಂಪತ್ತನ್ನು ನೀಡಿ ಅವನಿಗೆ ಬಹಳ ದೊಡ್ಡ ಶ್ರೀಮಂತವನ್ನು ಮಾಡಿರುತ್ತಾನೆ. ಆ ಶ್ರೀಮಂತ ವ್ಯಕ್ತಿಯನ್ನು ತಂದಾಗ, ಶ್ರೀಮಂತಿಕೆಯ ಒಬ್ಬ ವ್ಯಕ್ತಿಯನ್ನು ತಂದಾಗ ಅಲ್ಲಾಹನು ಅವನ ಮುಂದೆ ಸಹ ತಾನು ನೀಡಿರುವಂಥ ಎಲ್ಲ ಅನುಗ್ರಹಗಳ ಬಗ್ಗೆ, ಎಲ್ಲ ಕೊಡುಗೆಗಳ ಬಗ್ಗೆ ವಿವರಣೆ ನೀಡುತ್ತಾನೆ. ಆಗ ಅವನು ಸಹ ಒಪ್ಪಿಕೊಳ್ಳುತ್ತಾನೆ, ಹಾಂ ದೇವರೇ, ನೀನು ಕೊಟ್ಟಿದ್ದೀಯಾ, ನೀನು ಕೊಟ್ಟಿರುವಂತಹ ಕೊಡುಗೆಗಳನ್ನು ನಾನು ಅನುಭವಿಸಿದ್ದೀನಿ ಅಂತ ಹೇಳ್ತಾನೆ. ಆಗ ಅಲ್ಲ ಅವನು ಹೇಳುವನು, ಓ ಮಾನವನೇ, ನೀನು ಇಷ್ಟೆಲ್ಲ ಸಂಪತ್ತನ್ನು ಗಳಿಸಿಕೊಂಡು ನಾನು ನೀಡಿರುವಂಥ ಸಂಪತ್ತನ್ನು ಅನುಭವಿಸಿದ ನಂತರ ನೀನು ನನಗಾಗಿ ಏನು ಮಾಡಿ ಬಂದಿದ್ದೀಯಾ ಅಂತೇಳಿ ಅಲ್ಲಾಹನು ಹೇಳುವನು. ಆಗ ಅವನು ಹೇಳುತ್ತಾನೆ, ಓ ಅಲ್ಲಾಹನೇ, ನಾನು ನಿನ್ನ ಸಂಪ್ರೀತಿಗಾಗಿ, ಓ ಪ್ರಭು, ನಿನ್ನ ಸಂಪ್ರೀತಿಗಾಗಿ ನಾನು ಭೂಲೋಕದಲ್ಲಿ ಬಡವರಿಗೆ ದಾನ ನೀಡಿದ್ದೇನೆ, ನಿರ್ಗತರಿಗೆ ಸಹಾಯ ಮಾಡಿದ್ದೇನೆ, ಅನಾಥರಿಗೆ ಊಟ ಬಡಿಸಿದ್ದೇನೆ, ಇಂಥ ಹಲವಾರು ಉತ್ತಮ ಕಾರ್ಯಗಳನ್ನು ನಾನು ಕೇವಲ ನಿನಗಾಗಿ ಮಾಡಿದ್ದೇನೆ ಅಂತ ಅವನು ಹೇಳುತ್ತಾನೆ. ಆಗ ಅಲ್ಲಾಹು ಅವನ ಈ ಮಾತುಗಳನ್ನು ಅಲ್ಲಗಳೆಯುವನು ಮತ್ತು ಅವನಿಗೆ ಹೇಳುವನು, ನೀನು ಹೇಳುತ್ತಿರುವುದು ಸುಳ್ಳು, ನಿನ್ನ ಉದ್ದೇಶ ನನ್ನ ಸಂಪ್ರೀತಿ ಆಗಿದ್ದಿಲ್ಲ, ಬದಲಾಗಿ ನಿನ್ನ ಉದ್ದೇಶ ಜನ ನಿನ್ನನ್ನು ಕೊಡುಗೆ ದಾನಿ ಎಂದು ಹೇಳಲಿ, ನೀನು ಮಹಾದಾನಿ ಎಂದು ಪರಿಗಣಿಸಲಿ ಜನ ನಿನಗೆ ಅಂತೇಳಿ ನಿನ್ನ ಉದ್ದೇಶ ಇತ್ತು. ಜನರು ನಿನ್ನನ್ನು ಹೊಗಳಿದ್ದಾರೆ, ಹಾಗಾಗಿ ನಿನ್ನ ಪ್ರತಿಫಲ ನಿನಗೆ ಅಲ್ಲಿ ಸಿಕ್ಕಿದೆ, ಈಗ ನಿನಗೆ ಯಾವುದೇ ಪ್ರತಿಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ.
ಆಗ ಆ ಒಬ್ಬ ಶ್ರೀಮಂತನನ್ನು ಸಹ ದೇವಚರರು ಅವನ ಮೂಗನ್ನು ಹಿಡಿದು, ಅವನ ಹಣೆಯ ಕೂದಲುಗಳನ್ನು ಹಿಡಿದುಕೊಂಡು ಎಳೆದುಕೊಂಡು ಹೋಗಿ ನರಕದಲ್ಲಿ ಹಾಕುತ್ತಾರೆ. ಅಂದರೆ ಅರ್ಥ ಆಯಿತು, ಈ ಲೋಕದಲ್ಲಿ ನಮಗೆಲ್ಲರಿಗೂ ಸಹ ಒಂದು ದೇವನ ಸಂಪ್ರೀತಿಗಾಗಿ ಕೆಲಸ ಮಾಡಬೇಕು. ಯಾವುದೇ ಕಾರ್ಯ ಆಗಲಿ, ಯಾವುದೇ ಪುಣ್ಯ ಕಾರ್ಯ ಆಗಲಿ, ಅಲ್ಲಾಹನನ್ನು, ನಮ್ಮ ಪ್ರಭುವನ್ನು, ನಮ್ಮ ಸೃಷ್ಟಿಕರ್ತನನ್ನು ಸ್ಮರಿಸುವಂತಹ ಅಥವಾ ಅವನ ಸಂಪ್ರೀತಿಗಾಗಿ ಮಾತ್ರ ಕೆಲಸ ಮಾಡಬೇಕು. ಅದು ಬಿಟ್ಟು ಬೇರೆ ಯಾವುದೇ ಉದ್ದೇಶ ಇದ್ದುಕೊಂಡು ನಾವು ಪುಣ್ಯ ಕಾರ್ಯ ಮಾಡಿದರೆ ಆ ಪುಣ್ಯ ಕಾರ್ಯಕ್ಕೆ ಯಾವುದೇ ಪ್ರತಿಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದು ಇಲ್ಲಿ ನಮಗೆ ಅರ್ಥ ಆಗುತ್ತದೆ. ಆತ್ಮೀಯರೇ, ನಾವೆಲ್ಲರೂ ಸಹ ಈ ಬದುಕು ಸಿಕ್ಕಿದೆಯಲ್ಲ, ಈ ಬದುಕು ನಮಗೆ ಶಾಶ್ವತ ಅಲ್ಲ. ಪ್ರತಿಯೊಬ್ಬರು ಇಲ್ಲಿಂದ ಬೇರೆ ಲೋಕಕ್ಕೆ ಹೋಗಲಿದ್ದಾರೆ. ಆ ಲೋಕಕ್ಕೆ ಹೋದಾಗ ಪರಲೋಕದಲ್ಲಿ ಅಲ್ಲಿ ಅಲ್ಲಾಹನ ಮುಂದೆ ನಾವೆಲ್ಲರೂ ಸಹ ಉತ್ತಮ ಕಾರ್ಯಗಳೊಂದಿಗೆ ಹೋದಾಗ ಅಲ್ಲಾಹನು ಸ್ವೀಕರಿಸುವಂತಹ ಆಗಲಿ ಅಂತೇಳಿ ನಾನು ನನ್ನ ಮಾತು ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ವಾಕ್ಯುದ್ದವನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅನ್ ಉಮರ್ ಇಬ್ನುಲ್ ಖತ್ತಾಬ್ ರಜಿಯಲ್ಲಾಹು ಅನ್ಹು ಖಾಲ್ ಖಾಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಇನ್ನಮಲ್ ಆಮಾಲು ಬಿನ್ನಿಯಾತಿ ವ ಇನ್ನಮಾ ಲಿಇಮ್ರಿಇನ್ ಮಾ ನವಾ ಫಮನ್ ಕಾನ ಹಿಜ್ರತುಹು ಇಲಲ್ಲಾಹಿ ವ ರಸೂಲಿಹಿ ಫಹಿಜ್ರತುಹು ಇಲಲ್ಲಾಹಿ ವ ರಸೂಲಿಹಿ ವಮನ್ ಕಾನ ಹಿಜ್ರತುಹು ಇಲಾ ದುನಿಯಾ ಯುಸೀಬುಹಾ ಅವ್ ಇಮ್ರಾತಿನ್ ಯತಜವ್ವಜುಹಾ ಫಹಿಜ್ರತುಹು ಇಲಾ ಮಾ ಹಾಜರ ಇಲೈಹಿ.